ಅಡಿಕೆ ಮಾರುಕಟ್ಟೆ. ಆಪಿ ಯಲ್ಲಾಪುರ 65,000ರಿಂದ 74,009, ಸರಾಸರಿ 71,809. ಅಡಿಕೆ ಬೆಟ್ಟೆ ಶಿವಮೊಗ್ಗ 57,099ರಿಂದ 68,416, ಸರಾಸರಿ 68,415. ಬೆಟ್ಟೆ ಸಿರ್ಸಿ 42,723ರಿಂದ 50,599ರವರೆಗೆ, ಸರಾಸರಿ 45,684. ಅಡಿಕೆ ಬಿಳೆಗೋಟು ಸಿರ್ಸಿ 31,560ರಿಂದ 40,313ರವರೆಗೆ, 37,232 ಸರಾಸರಿ. ಬಿಳಿಗೋಟು ಯಲ್ಲಾಪುರ 13,900ರಿಂದ 36,496ವರೆಗೆ, 32,899 ಸರಾಸರಿ. ಅಡಿಕೆ ಚಾಲಿ ಕುಮಟ 42,279ರಿಂದ 48,369ರವರೆಗೆ, 46,879 ಸರಾಸರಿ. ಚಾಲಿ ಸಿರ್ಸಿ 44,509ರಿಂದ 49,399ರವರೆಗೆ, 47,362 ಸರಾಸರಿ. ಚಾಲಿ ಯಲ್ಲಾಪುರ 39,109ರಿಂದ 49,261ರವರೆಗೆ, 48,499 ಸರಾಸರಿ. ಅಡಿಕೆ ಚಿಪ್ಪು ಕುಮಟ 23,669ರಿಂದ 39,279ರವರೆಗೆ, 36,749 ಸರಾಸರಿ. ಅಡಿಕೆ ಕೋಕಾ ಪುತ್ತೂರು 20,000ರಿಂದ 35,000, ಸರಾಸರಿ 29,000. ಕೋಕಾ ಬಂಟ್ವಾಳ 18,000ರಿಂದ 27,000, ಸರಾಸರಿ 25,900. ಕೋಕಾ ಕುಮಟ 13,299ರಿಂದ 35,001, ಸರಾಸರಿ 32,219. ಕೋಕಾ ಯಲ್ಲಾಪುರ 13,000ರಿಂದ 33,399, 26,899 ಸರಾಸರಿ. ಅಡಿಕೆ ಗೊರಬಲು ಶಿವಮೊಗ್ಗ 19,000ರಿಂದ 42,730, ಸರಾಸರಿ 40,730. ಅಡಿಕೆ ಹಳೆ ಚಾಲಿ ಕುಮಟ 45,942ರಿಂದ 47,500 ವರೆಗೆ, 47,153 ಸರಾಸರಿ. ಅಡಿಕೆ ಹೊಸ ಚಾಲಿ ಕುಮಟ 34,010ರಿಂದ 36,689, 35,769 ಸರಾಸರಿ. ಹೊಸ ಚಾಲಿ ಯಲ್ಲಾಪುರ 34,099ರಿಂದ 35,219ರವರೆಗೆ, 34,599 ಸರಾಸರಿ. ಅಡಿಕೆ ಕೆಂಪುಗೋಟು ಸಿರ್ಸಿ 28,912ರಿಂದ 34,189, ಸರಾಸರಿ 31,551. ಕೆಂಪುಗೋಟು ಯಲ್ಲಾಪುರ 16,899ರಿಂದ 37,969, ಸರಾಸರಿ 33,969. ಅಡಿಕೆ ನ್ಯೂ ವೆರೈಟಿ ಪುತ್ತೂರು 26,000ರಿಂದ 41,000ದವರೆಗೆ, 30,000 ಸರಾಸರಿ.
ನ್ಯೂ ವೆರೈಟಿ ಬಂಟ್ವಾಳ 27,000ದಿಂದ 41,000, ಸರಾಸರಿ 29,300. ನ್ಯೂ ವೆರೈಟಿ ಶಿವಮೊಗ್ಗ 45,089ರಿಂದ 58,701ರವರೆಗೆ, 57,589 ಸರಾಸರಿ. ಅಡಿಕೆ ಇತರೆ ಚಾಮರಾಜನಗರ 13,000ದಿಂದ 13,000. ಇತರೆ ಅಡಿಕೆ ಹೊಳಲ್ಕೆರೆ 21,000ದಿಂದ 26,700, ಸರಾಸರಿ 24,709. ಇತರೆ ಹುಣಸೂರು 5,000ದಿಂದ 5,000. ಅಡಿಕೆ ರಾಶಿ ಕೊಪ್ಪ 58,005ರಿಂದ 58,005. ರಾಶಿ ಹೊಳಲ್ಕೆರೆ 57,212ರಿಂದ 60,109, ಸರಾಸರಿ 59,261. ರಾಶಿ ಶಿವಮೊಗ್ಗ 42,869ರಿಂದ 59,100, ಸರಾಸರಿ 57,809. ರಾಶಿ ಭದ್ರಾವತಿ 47,199ರಿಂದ 59,100, ಸರಾಸರಿ 50,588. ರಾಶಿ ಸಿರ್ಸಿ 56,191ರಿಂದ 59,999, ಸರಾಸರಿ 57,795. ರಾಶಿ ಸರಾಸರಿ ಯಲ್ಲಾಪುರ 51,819ರಿಂದ 66,909, ಸರಾಸರಿ 60,899. ಅಡಿಕೆ ಸರಕು ಶಿವಮೊಗ್ಗ 60,009ರಿಂದ 92,040, ಸರಾಸರಿ 91,410. ಅಡಿಕೆ ಸಿಪ್ಪೆಗೊಟ್ಟು ತೀರ್ಥಹಳ್ಳಿ 14,000ದಿಂದ 14,000. ಅಡಿಕೆ ತಟ್ಟಿಬೆಟ್ಟ ಯಲ್ಲಾಪುರ 38,510ರಿಂದ 50,875, ಸರಾಸರಿ 46,000. ಅಡಿಕೆ ಬಿಳೆಗೊಟ್ಟು ಸಿದ್ದಾಪುರ 27,019ರಿಂದ 36,809ರವರೆಗೆ, 34,619 ಸರಾಸರಿ. ಅಡಿಕೆ ಚಾಲಿ ಸಿದ್ದಾಪುರ 41,509ರಿಂದ 48,399ರವರೆಗೆ, 47,599 ಸರಾಸರಿ. ಅಡಿಕೆ ಕೋಕಾ ಸಿದ್ದಾಪುರ 20,669ರಿಂದ 33,699, 28,219 ಸರಾಸರಿ. ಅಡಿಕೆ ಕೆಂಪುಗೋಟು ಹೊಸನಗರ 28,999ರಿಂದ 41,409, 38,410 ಸರಾಸರಿ. ಕೆಂಪುಗೋಟು ಸಿದ್ದಾಪುರ 26,000ರಿಂದ 33,600, 32,000 ಸರಾಸರಿ. ಅಡಿಕೆ ರಾಶಿ ಹೊಸನಗರ 46,170ರಿಂದ 62,210, 59,235 ಸರಾಸರಿ. ರಾಶಿ ಸಿದ್ದಾಪುರ 53,409ರಿಂದ 58,899ರವರೆಗೆ, 57,599 ಸರಾಸರಿ. ಅಡಿಕೆ ತಟ್ಟಿಬೆಟ್ಟೆ ಸಿದ್ದಾಪುರ 33,000ರಿಂದ 48,609, ಸರಾಸರಿ 37,000. ಅಡಿಕೆ arecanut ಹಸ್ಕು ಗೋಣಿಕೊಪ್ಪಲು 4,000ರಿಂದ 4,400, ಸರಾಸರಿ 4,200. ಅಡಿಕೆ ಇಡೀ ಹೊನ್ನಾಳಿ 28,000ರಿಂದ 29,000, ಸರಾಸರಿ 28,660. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿ 10,000ರಿಂದ 10,000ದ. ಈಗ ಕಾಳುಮೆಣಸಿನ ರೇಟು. ಕರಿಮೆಣಸು ಸಿರ್ಸಿ 63,699ರಿಂದ 63,699. ಇತರೆ ಕೊಪ್ಪ 35,000ರಿಂದ 40,500, ಸರಾಸರಿ 38,000. ಇತರೆ ಕುಮಟ 35,000ರಿಂದ 35,000. ಕಾಳುಮೆಣಸು ಇತರೆ ಯಲ್ಲಾಪುರ 61,555ರಿಂದ 63,995, ಸರಾಸರಿ 62,000. ಕರಿಮೆಣಸು ಗೋಣಿಕೊಪ್ಪಲು 35,000ರಿಂದ 67,800, ಸರಾಸರಿ 55,000. ಕರಿಮೆಣಸು ಚಿಕ್ಕದು ಸಿದ್ದಾಪುರ 56,089ರಿಂದ 67,669, ಸರಾಸರಿ 66,089. ಅಡಿಕೆ ಹಾಗೂ ಕಾಳುಮೆಣಸುಗಳ ಮಾರ್ಕೆಟ್ ಬೆಲೆಯ ಈ ವಿಡಿಯೋ ತಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.